ಗ್ಯಾರಂಟಿ ಯೋಜನೆಗಳ ಪೈಕಿ ಒಂದು ಯೋಜನೆ ಶಕ್ತಿ. ಕರ್ನಾಟಕದ ಹೆಣ್ಣು ಮಕ್ಕಳು ನಿಗದಿತ ಮಾದರಿಯ ಸರ್ಕಾರಿ ಬಸ್ಗಳು, ಅಂದರೆ ಸರ್ಕಾರಿ ಬಸ್ಸು ನೀವು ಐರಾವತ ಕ್ಲಬ್ ಕ್ಲಾಸು ಇದ್ದಾವೆ, ಅದೆಲ್ಲ ಅಲ್ಲ, ಪ್ರಿಸ್ಕ್ರೈಬ್ಡ್.
ಹೌದಾ? ಅಯ್ಯಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ವಲ್ಲಮ್ಮ.
ಎಲ್ಲರೂ ಹತ್ತಿ ಎಲ್ಲರೂ ಇಳ್ಕೊಳ್ಳಿ, ಒಂದು ರೂಪಾಯಿ ಕೊಡಬೇಡಿ ಅಂತ ಶಕ್ತಿ ಯೋಜನೆ, ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣ. ಮಧ್ಯದಲ್ಲಿ ಒಂದು ಸುದ್ದಿ ಬಂತು, ಶಕ್ತಿ ಯೋಜನೆಯಿಂದಾಗಿ ಸಾರಿಗೆ ನಿಗಮಗಳು ಭಾರಿ ಲಾಭ ಗಳಿಸದ್ವು ಅಂತ.
ಇಂಪಾಸಿಬಲ್ ಅಲ್ರಿ, ಹೇಗೆ ಸಾಧ್ಯ ಆಯ್ತ್ರಿ ಇದು?
ದೇವ್ರ ದಯೆ ಡಾಕ್ಟರ್.
ಅದೊಂದು ವಿಚಿತ್ರ ಆರ್ಗ್ಯುಮೆಂಟ್ ಅದು. ಸಾರಿಗೆ ನಿಗಮಗಳಿಗೆ ಭಾರಿ ಲಾಭ ಯಾವಾಗ ಆಗದಂದ್ರೆ, ಈ ಬೇಸಿಕಲಿ ಈ ಯೋಜನೆ ಏನು, ನೀವು ಹೆಣ್ಮಕ್ಳನ್ನ ಎಲ್ಲಿಗೆ ಹತ್ತಾರ ಅಲ್ಲಿಗೆ ಹತ್ತಿಸ್ಕೊಳ್ರಿ, ಎಲ್ಲಿ ಇಳಿತಾರ ಅಲ್ಲಿಗೆ ಇಳಿಸಿ, ಅವ್ರ ಹತ್ರ ದುಡ್ಡು ಇಸ್ಕೋಬೇಡಿ. ಯಾವ ಹೆಣ್ಮಗಳು ಎಲ್ಲಿಂದ ಹತ್ತಿ ಎಲ್ಲಿಗೆ ಬಸ್ ಹಿಡಿದ್ಲಲ್ಲ ಆ ಟಿಕೆಟ್ ಹಾಕಿ ಕೊಡಬೇಕು. ಇಷ್ಟು ಈ ಹೆಣ್ಮಗಳು ನಾವು.